ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಹಸ್ತ ಮುದ್ರಿಕೆಯಲ್ಲಿ ಒಂದು ವಿಶೇಷವಾದ ಚಿಹ್ನೆ ಇದ್ದರೆ ನಮಗೆ ಗುರುವಿನ ಒಂದು ಸ್ವರೂಪ ನಮ್ಮಲ್ಲಿ ಇರುತ್ತದೆ. ಅದೇ ರೀತಿ ದೇವರ ಒಂದು ಅನುಗ್ರಹ ನಮ್ಮ ಮೇಲೆ ಸದಾ ಇರುತ್ತದೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಇದು ಒಂದು ಹಸ್ತದ ಸ್ಯಾಂಪಲ್. ಇದು ನಮ್ಮ ಗುರುವಿನ, ಅಂದರೆ ಗುರುವಿನ ಪರ್ವತ ಅಂತ ಈ ಭಾಗವನ್ನು ಗುರುತಿಸ್ತೀವಿ. ಸಿಂಪಲವಾಗಿ ಹೇಳ್ಬೇಕಂತಂದರೆ, ನಮ್ಮ ತೋರ್ಬೆರಳು ಕೆಳಗಡೆ ಬರುವಂತಹ ಒಂದು ಪರ್ವತವನ್ನು ಗುರುಪರ್ವತ ಅಂತ ಹೇಳ್ಕೊಡ್ತೇವೆ. ಈ ಗುರುಪರ್ವತದಲ್ಲಿ ನಿಮಗೆ ಕಾಣಿಸ್ತಿದೆಯಲ್ಲ ಎರಡು ರೇಖೆ, ಈ ರೀತಿ ಇದ್ದರೆ ದೇವರ ಅನುಗ್ರಹ ಸದಾ ಇರುತ್ತದೆ. ನಮ್ಮಲ್ಲಿ ಆರೋಗ್ಯ, ಆಯುಷು ಮತ್ತು ತುಂಬ ಸಮಾಜದಲ್ಲಿ ಅನೇಕ ವಿಧವಾದಂಥ ಲಾಭ ಪಡಿತೀವಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀವಿ. ನಮ್ಮ ನಮ್ಮ ಒಂದು ಹಸ್ತದಲ್ಲಿ ಈ ಮುದ್ರೆಯನ್ನು ಇದೆಯಾ ಅಂತ ಒಂದ್ಸಲ ನೋಡ್ಕೊಳ್ಳಿ. ನಮಸ್ತೆ.
If you like the video, please like, share and subscribe the channel. Thank you.